ಶ್ರೀಮನ್ಮಹಾ ಹರೀಶ್ ಗೌಡ್ರ ದೇವತಾ ಅನುಗ್ರಹಣ ಸಿದ್ಧಿರಸ್ತು. ಶ್ರೀಮನ್ಮಹಾದೇವತಾ ಅನುಗ್ರಹಣ ಸಿದ್ಧಿರಸ್ತು. ಓಂ ಗಣಾನಾಂ ತ್ವಾ ಗಣಪತಿಂ ಕವಿಂ ಕವೀನಾವೋಷ್ಟ್ರಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋದವಿಸ್ಸಾದನಂ ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಂಪ್ರಭಾ. ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ.
ಆಮೇಲೆ ಕೊಡ್ತೀರಲ್ಲ, ಎತ್ಕೊಳ್ಳಿ. ಹರೀಶ್ ಗೌಡ್ರೆ, ಎತ್ಕೊಳ್ಳಿ. ಏ, ಮುಂದೆ ಮುಂದೆ ಚೂರು ಹಿಂದೆ ಹಿಂದೆ.
ರವಿ ಸರ್.
ಅಣ್ಣ, ವೆಯ್ಟ್ ಮಾಡಿ, ಇನ್ನು ಹಿಂದೆ ಬನ್ನಿಪ್ಪ.
ಪುರೋಹಿತ್ರೆ, ಸೈಡ್ ಬಂದ್ಬಿಡಿ ಒಂಚೂರು. ಬುದ್ಧಿ, ಹಿಂದೆ ಹೋಗಿ. ಮೇಡಮ್, ಒಳಗೋಗಿ.
ನೋಡಿ.
ಓಕೆ ಅಣ್ಣ.
ಇವತ್ತು ನಮ್ಮ ಕನ್ನೇಗೌಡನಕೊಪ್ಪಲು ವಾರ್ಡು ಮತ್ತು ಸರಸ್ವತಿಪುರಮು, ಗಂಗೋತ್ರಿ ಹುಡ್ಕೋ ಈ ಎಲ್ಲ ಭಾಗನೂ ಸೇರಿ ಇವತ್ತು ಏನು ಶಾಸಕರ ಅನುದಾನದಿಂದ 5 ಕೋಟಿ ರೂಪಾಯಿ ಕೆಲಸವನ್ನು ಇವತ್ತು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ನಮ್ಮ ಊರಿನ ಮುಖಂಡರುಗಳು, ಯಜಮಾನರುಗಳು, ನಮ್ಮ ಪಕ್ಷದ ಮುಖಂಡರುಗಳು, ಯಜಮಾನರುಗಳು ಎಲ್ಲರನ್ನೂ ಸೇರಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡೋ ಮುಖಾಂತರ ನಾವು ಚಾಲನೆಯನ್ನು ಕೊಟ್ಟಿದ್ದೀವಿ. ನಮ್ಮ ಕಾಂಟ್ರಾಕ್ಟರ್ನು ಬಂದಿದ್ದಾರೆ ಮತ್ತು ನಮ್ಮ ಸತ್ಯಮೂರ್ತಿಯವರು ಏನು AW ಇದ್ದಾರೆ, ನಮ್ಮ AC ಅವರು ಇದ್ದಾರೆ, ಇನ್ಚಾರ್ಜ್ ಈ ಝೋನ್ಗೆ, ಅವ್ರೂ ಬಂದು ಕೆಲಸಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಕೆಲಸ ಇವತ್ತಿಂದ ಶುರುವಾಗುತ್ತೆ. 25 ಕೋಟಿ ರೂಪಾಯಿ ಅನುದಾನದಲ್ಲಿ ಈ ಕನ್ನೇಗೌಡನಕೊಪ್ಪಲು ವಾರ್ಡ್ಗೆ 5 ಕೋಟಿ ರೂಪಾಯಿನ ವಿನಿಯೋಗಿಸಿದ್ದೀವಿ. ಇನ್ನು ಮಿಕ್ಕಿದ್ದು ಬೇರೆ ಬೇರೆ ವಾರ್ಡ್ಗಳಲ್ಲಿ ನಾಳೆ ಇನ್ನೊಂದು ನಾಲ್ಕೈದು ಕಡೆ ಪೂಜೆ ಮಾಡಿ ಕೆಲಸವನ್ನು ಶುರು ಮಾಡಿಸ್ತೀವಿ.